ಆಮೇಲೆ ಮತ್ತೊಂದು ಸಬ್ಜೆಕ್ಟ್ ವಿಶ್ವಾಮಿತ್ರ ಅಂತ ಒಂದು ಪಿಕ್ಚರ್ ಮಾಡಿದೆ. ಅದು ಎಂಥ ಬ್ಯಾಡ್ ಲಕ್ ಅಂದರೆ ಸರ್, ಇಲ್ಲಿವರೆಗೆ ನಾನು ಎಲ್ಲಿಯೂ ಹೇಳಿಲ್ಲ ಸರ್ ಅದನ್ನು. I have paid a very big price for having becoming the ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ. ಎಲ್ಲ ಥಿಯೇಟರ್ನ ನಾನು ಡೆಡ್ ಅಗೇನ್ಸ್ಟ್ ಆಗಿಬಿಟ್ರಲ್ಲ ಸರ್, ಡೆಡ್ ಅಗೇನ್ಸ್ಟ್ ಆಗಿಬಿಟ್ರು ಎಲ್ಲ ಥಿಯೇಟರ್ನವರು. ಎಷ್ಟು ಥಿಯೇಟರ್ಗಳನ್ನು ಮುಗಿಸ್ತಾ ಇದ್ರು ಗೊತ್ತಲ್ಲ ಸರ್ ನಿಮಗೆ. I don't know whether you remember. Kaveri ಥಿಯೇಟರ್ನ ಒಂದು ವಾರ ಕ್ಲೋಸ್ ಮಾಡಿಸಿದೆ, ಮೂವಿಲ್ಯಾಂಡ್ ಥಿಯೇಟರ್ ಒಂದು ವಾರ ಕ್ಲೋಸ್ ಮಾಡಿಸಿದೆ, ಸಾಗರ್ ಥಿಯೇಟರ್ನ ಒಂದು ವಾರ ಕ್ಲೋಸ್ ಮಾಡಿಸಿದೆ. ಎಲ್ಲರೂ ಬಿಗ್ ಎನಿಮಿಟಿ ಇತ್ತು ಸರ್. ನನ್ನ ಪಿಕ್ಚರ್ ಡೇಟ್ ಹೋದ್ರೆ ಆಯ್ತು ಸರ್ ಅಂತ, ಇವನು ಕೊಟ್ರೆ ಬಾಕಿದವನು ಕೊಡ್ತಾ ಇಲ್ಲ, ಬಾಕಿದವ್ರು ಕೊಟ್ರೆ ಇವತ್ತು ನಾನು ಅನೌನ್ಸ್ಮೆಂಟ್ ಮಾಡೋದು ಇವತ್ತು, ಬಾಕಿ ಇಲ್ರಿ ಯಾವ್ದೋ ಪಿಕ್ಚರ್ ಬಂತು ಆಗಲ್ಲ ಅಂತ ಬಿಟ್ಟು ಸರ್ ಕೊನೆಗೂ ಆ ಪಿಕ್ಚರ್ ರಿಲೀಸ್ ಮಾಡಲಿಲ್ಲ ಸರ್, ಟಿವಿನಲ್ಲೇ ರಿಲೀಸ್ ಮಾಡಿಬಿಟ್ಟೆ ನಾನು.
ವಿಶ್ವಾಮಿತ್ರ ಮುಂಚೆ ಬೇರೆ ಹೆಸರು ತರ ಅದಕ್ಕೆ
ಧರ್ಮಪುರುಷ ಸರ್, ಗವರ್ನರ್ ಬಂದು ಓಪನಿಂಗ್ ಮಾಡಿದ್ರು. ಅಪರ್ಣಾ ವೈದ್ಯನಾಥನ್ ನೋಡಿ, ಅಪರ್ಣಾ ವೈದ್ಯನಾಥನ್ನ ಕ್ಲೋಸ್ ಫ್ರೆಂಡು ಅವಳು ಪಿಕ್ಚರ್ನಲ್ಲಿ ಸುಮಾರು ವರ್ಷಗಳಿಂದ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದಾಳೆ. ಈ ಕತೆ ಕೇಳಿದ ಮೇಲೆ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿದ್ಲು. ಏ ತುಂಬಾ ದಿವಸ ಆಯ್ತು ಸರ್, ಅಪರಾಧಿ ನಾನು ನೈನ್ಟೀನ್ ಏಯ್ಟಿ ತ್ರೀ, ಇದು ಟೂ ತೌಸಂಡ್ ಟೂನ two thousand three, almost twenty years almost ಒಂದು ಸಕ್ಸಸ್ ಕೊಟ್ಬಿಟ್ಟು ಬಿಟ್ಬಿಡೋಣ ಅಂತೇಳಿ ಇದು ಮಾಡಿದ್ವಿ.
Twenty years.
ಅವಾಗ ಆ ಹೆಣ್ಣು ಮಗಳು ಇವಳಿಗೆ ವೈದ್ಯನಾಥನಿಗೆ ಫೋನ್ ಮಾಡಿ ಹೇಳ್ತಾಳೆ, ನೋಡು ಬಹಳ ಒಳ್ಳೆ ಕತೆ, ನೀನು ಮಾಡ್ತಿದ್ರೆ ಮಾಡೋದು ನೀನು. ಇಲ್ಲ ನಾನು ಸಿನಿಮಾ ಸರ್, ಅವಳು ಆ ನಂದಿ ಇದರಲ್ಲಿ ಆಂಧ್ರದಲ್ಲಿ ಆ Nandi award ತಗೊಂಡಿದ್ದಾಳೆ ಸರ್ ಅವಳು.
Nandi awards. Nandi awards.
ಹತ್ತು ವರ್ಷದ ಹಿಂದೆ, ನನ್ನ ಪಿಕ್ಚರ್ ಮಾಡೋಕ್ಕಿಂತ ಹತ್ತು ವರ್ಷದ ಹಿಂದೆ ನನಗೆ ಚಿತ್ರರಂಗ ಬೇಡ ಅಂತ ಹೇಳಿ ಹೋದವಳು ಅವಳು. ಈ ಕತೆ ಹೇಳಿದ ಮೇಲೆ ಹೇ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅವಾಗ ಅವಳಿಗೆ ನಾನು ಹೀರೋ ಇದ್ದೀನಿ ಅಂತ ಹೇಳಿ ನಮ್ಮ ಡೈರೆಕ್ಟರ್ ನಾವು ಸರಿಯಾಗಿ ಹೇಳಿದೀವಿ ಸರ್, ಅವಳಿಗೆ ಒಪ್ಕೊಂಡಿದ್ದಾಳೆ ಅಂತ ಹೇಳಿದೀವಿ ಅಂತ ನಮ್ಮ ಡೈರೆಕ್ಟರ್ ಹೇಳಿದ್ರು. ನಾನು ಒಂದ್ಸಲ ಅವಳನ್ನ ಸೆಟ್ನಲ್ಲಿ ಮೀಟ್ ಮಾಡಕ್ ಹೋದೆ ನಾನು,
Director
Rajashekhar.
Rajashekhar, M S Rajashekhar.
ಆವಾಗ ನಾನು ಫೈನಾನ್ಸರ್ ಆಗಿದ್ದೆ. ನಾನು ಫೈನಾನ್ಸರ್ ಆದ್ಮೇಲೆ ಅವಳಿಗೆ ಸೆಟ್ ಮೇಲೆ ಹೋದೆ ನಾನು. ಸೆಟ್ ಮೇಲೆ ಹೋದೆ, ಮೀಟ್ ಮಾಡಿದೆ ನಾನು. ಮೀಟ್ ಮಾಡಿ ನನಗೆ ಬಹಳ ಕತೆ ಇಷ್ಟ ಆಗಿದೆ ರೀ ನನಗೆ ಇದು ಅಂತ ಹೇಳಿ ಅಂತ. ಆ ಕತೆ ಆದ ಮೇಲೆ ನನ್ನ ಕತೆ ಒಪ್ಕೊಂಡ ಮೇಲೆ ಸರ್, ಅವಳು ಸುನೀಲ್ ಕುಮಾರ್ ದೇಸಾಯಿ ಯಾವ್ದೋ ಒಂದು ಪಿಕ್ಚರ್ನಲ್ಲಿ ಗೆಸ್ಟ್ ರೋಲ್ಗೆ ಒಪ್ಕೊಂಡ್ಲಂತೆ. ಆ ಸೆಟ್ ಮೇಲೆ ನಾನು ಹೋದೆ. ನಾನು ನನ್ನ ಪಿಕ್ಚರ್ನಲ್ಲಿ ಒಪ್ಕೊಂಡ ಮೇಲೆ, ಅಗ್ರಿಮೆಂಟ್ ಕೊಟ್ಟ ಮೇಲೆ ನಮ್ಗೆ ತುಂಬಾ ಡಿಲೇ ಆಯ್ತು ಸರ್. ಅದು ಸ್ಟಾರ್ಟ್ ಆಗ್ಬೇಕಾದ್ರೆ ಪಿಕ್ಚರ್ ಅಗ್ರಿಮೆಂಟ್ ಮಾಡಿ ಇದು ಆದ್ಮೇಲೆ ತುಂಬಾ ಡಿಲೇ ಆಯ್ತು ಸ್ಟಾರ್ಟ್ ಮಾಡಕ್ಕೆ. ಅವಾಗ ಅವಳು ಸುನೀಲ್ ಕುಮಾರ್ ದೇಸಾಯಿ ಸೆಟ್ ಮೇಲೆ ಇದ್ದಾಳೆ ಅಂತ ಅಲ್ಲಿ ಹೋಗಿ ಮಾತಾಡಿದ್ದೆ ನಾನು, ಹೀಗೀಗೆ ಅಂತೇಳಿ. ಅವಳು ಕೇಳ್ತಾ ಏನಂದ್ಲು ಗೊತ್ತದೆ, ಹೀರೋ ಯಾರು ನಿಮ್ ನಿಮ್ ಪಿಕ್ಚರ್ ಕತೆ, ಪಿಕ್ಚರ್ ಹೀರೋ ಯಾರು ಅಂತ ಕೇಳಿದ್ ನನಗೆ. ಹಾ ಹೇಳ್ತೇನಮ್ಮ ಅಂತ ಹೇಳಿ ನಾನು ಬಂದೆ. ಬಂದು ಡೈರೆಕ್ಟರ್ಗೆ ಲೆಫ್ಟ್ ಅಂಡ್ ರೈಟ್ ತಗೊಂಡೆ ನಾನು. ಆ ಹುಡುಗಿ ಕೇಳ್ತೆ ಹೀರೋಯಿನ್ ಹೀರೋ ಯಾರು ಅಂತ ಹೇಳ್ಬಿಟ್ಟು, ಇಲ್ಲ ಸರ್ ನಾವು ಹೇಳಿದೀವಿ ಅಂತ. ಇದು ಕೇಳಿದ್ರೆ ಆ ಹುಡುಗಿ ಯಾಕೆ ಹೇಳ್ತಾ ಇದ್ಲು ನನಗೆ ಅಂತ. ಅವಾಗ ನಮ್ಮ ಡೈರೆಕ್ಟರ್ ಅವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿನ ಕೂಡಿಸ್ಕೊಂಡ್ಬಿಟ್ಟು, ನೋಡಮ್ಮ ಇದರಲ್ಲಿ ಹೀರೋ ಅಂದ್ರೆ ಮರ ಸುತ್ತು ಹೀರೋ ಅಲ್ಲಮ್ಮ, ವಯಸ್ಸಾದವನೇ. ಯಾವತ್ತೂ ನನಗೆ ಮದುವೆ ಬೇಡ, ಹೆಣ್ಣಿನ ಸಹವಾಸ ಬೇಡ ಅಂತ ಹೇಳಿ ಸಾತ್ವಿಕ ಜೀವನ ನಡೆಸುವಂತ ವ್ಯಕ್ತಿ. ಅವನು ಯಾವುದೋ ಒಂದು ಹೆಣ್ಣಿನ ಮೋಹ ಟಚ್ ಮಾಡಿ ಆ ಮೋಹಕ್ಕೆ ಬಿದ್ದು ಇಡೀ ತನ್ನ ಜೀವನವನ್ನ ಹೇಗೆ ಹಾಳಾದ ಅವನು. ಏನು ರೆಸ್ಪೆಕ್ಟ್ ಕೊಡ್ತಾ ಇದ್ರು ಅವನಿಗೆ, ಕೊನೆಗೆ ಅವನ ಮೂರ್ತಿ ಮುಂದೆ ನಿಲ್ಲಿಸಿಬಿಟ್ಟು ಅವನಿಗೆ ಗಲ್ಲು ಶಿಕ್ಷೆ ಕೊಡ್ತಾರೆ. ಇಂಥ ಒಬ್ಬ ವ್ಯಕ್ತಿನ ನೀನು ಕೊಲೆ ಮಾಡಿದೀಯಾ ಅಂತ. ಎಂಥ ಕತೆ ಸರ್, ಅಂತ ಕತೆನ ಏನೋ ಆಯ್ತು ಬಿಡಿ, ಡಿಲೇ ಆಯ್ತು. ಹೀಗಾಗಿ ಆ ಪಿಕ್ಚರ್ ಈ ನಿರ್ಮಾಪಕ ಸಂಘ ತೆಗೆದು ಯಾವನೂ ಥಿಯೇಟರ್ ಕೊಡಲಿಲ್ಲ ಸರ್.
ಅದಾದ್ಮೇಲೆ ಹೆಸರು ಚೇಂಜ್ ಮಾಡ್ತೀವಿ.
ಇಲ್ಲ ಇಲ್ಲ, ಎರಡನೇ ದಿವಸನೇ ಹೆಸರು ಚೇಂಜ್ ಮಾಡಿದ್ವಿ ನಾವು. ಧರ್ಮಪುರುಷ ಆದ ಎರಡನೇ ದಿವಸನೇ ಪ್ರೆಸ್ನವ್ರು ಎಲ್ಲ ಬಂದ್ರು, ಇಲ್ಲ ಇಲ್ಲ ವಿಶ್ವಾಮಿತ್ರನೇ ಬೆಟರ್ ಇದೆ, ಅದನ್ನೇ ಇಡಿ ಅಂತ ಹೇಳ್ಬಿಟ್ಟು ಅಂತೇಳಿ ವಿಶ್ವಾಮಿತ್ರ ಅಂತ ಇಟ್ಬಿಟ್ಟು ಎರಡನೇ ದಿವಸನೇ, ಎರಡನೇ ದಿವಸ ಮೂರನೇ ದಿವಸ ಧರ್ಮಪುರುಷ ವಿಶ್ವಾಮಿತ್ರನಾದ ಧರ್ಮಪುರುಷ ಅಂತೇಳಿ ಮತ್ತೆ ಇದು ಮಾಡಿ ಇದು ಮಾಡಿದ್ರು. ಟೈಟ್ಲ್ ಚೆನ್ನಾಗಿದೆ ಅಂತೇಳಿ. ಬಟ್ ಬಹಳ ಬಹಳ ಒಳ್ಳೆ ಸಬ್ಜೆಕ್ಟು ಸರ್, ಬಹಳ ಒಳ್ಳೆ ಸಬ್ಜೆಕ್ಟು. ನನಗೆ ಬಹಳ ಇದಿತ್ತು. ಏನೋ ಸುಮಾರು ಪ್ರಾಬ್ಲಮ್ಗಳು ಬಂದು ಆ ಇದಕ್ಕೆ. ಹೀಗಾಗಿ ಸರ್ ಅಲ್ಲಿ ಮುಗಿದ ಮೇಲೆ ನಾನು ಇನ್ನು ನಾನು ಆ್ಯಕ್ಟ್ ಮಾಡೋದು ಸಾಕು ಇನ್ನು ಅಂತ ಹೇಳ್ಬಿಟ್ಟು ಬೇರೆಯವರ ಹೀರೋನಲ್ಲಿ ನಾನು ಪಿಕ್ಚರ್ ಮಾಡೋದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ ಸರ್. ಯಾಕಂತ ಕೇಳಿ, ನಾನು ಎಷ್ಟೋ ನನ್ನ ಸ್ನೇಹಿತರದ ಹೀರೋ ಮಾಡಿಕೊಂಡು ಪಿಕ್ಚರ್ಗಳನ್ನು ಮಾಡಿ ಅವರ ಅನುಭವಿಸ್ತಿರುವಂಥ ವೇದನೆ ನೋಡ್ಬಿಟ್ಟು ನನ್ನ ಲೈಫ್ನಲ್ಲಿ ಒಂದು ಟನ್ಸ್ ಆಫ್ ಮನಿ ಬಂದರೂ ಈ ಪಿಕ್ಚರ್ ಮಾಡೋದು ಬೇಡ ನನಗೆ, ಹೀರೋಗಳ ಮುಂದೆ ಕೈ ಕಟ್ಟಿ ನಿಂತ್ಕೊಳ್ಳೋದು ಬೇಡ. ರಾಜ್ಕುಮಾರ್ ಅಂತ ಹೀರೋಗಳಿದಾರಾ, ರಜನಿಕಾಂತ್ ಅಂತ ಹೀರೋಗಳಿದಾರಾ, ಅವ್ರ ಕೈ ಕಟ್ಟಿ ಏನು ಬೇಕಾದಾಗ ನಿಂತ್ಕೊಳ್ಳೋಣ ಅವ್ರ ಮುಂದ್ಗಡೆ, ಯಾಕಂದ್ರೆ ದುಡ್ಡು ಡೆಫಿನೆಟ್ ಅಂತಿದೆ. ಇವ್ರಿಗೇನಯ್ಯ ಒಂಬತ್ತು ಪಿಕ್ಚರ್ ಸಕ್ಸಸ್ ಆದ್ರೆ, ಒಂದು ಪಿಕ್ಚರ್ ಸಕ್ಸಸ್ ಆದ್ರೆ ಒಂಬತ್ತು ಪಿಕ್ಚರ್ ಸಾಲಾಗಿ ಫೇಲ್ ಆಗ್ತವೆ. ಇಂಥ ಪಿಕ್ಚರ್ ಕಟ್ಕೊಂಡ್ಬಿಟ್ಟು ಎಷ್ಟು ಜನ ಮನೆ ಮಠ ಹಾರಾಗಿ ಬೀದಿ ಮೇಲೆ ಬಂದಿದ್ದಾರೆ. ಅವ್ರ ಮುಂದೆ ಹೋಗಿ ನಾನು ಕೈ ಕಟ್ಟಿ ನಿಂತ್ಕೊಳ್ಳೋದ ಸಾಧ್ಯನೇ ಇಲ್ಲ, ಇಂಥ ಪಿಕ್ಚರೇ ಬೇಡ ನನಗೆ ಅಂತೇಳಿ ಆ ಇದರಲ್ಲಿ ಇದ್ದಾಗ ತಾಯಿ ಸಾಹೇಬ ಪಿಕ್ಚರ್ ನೋಡಿದೆ ಸರ್ ನಾನು. ಜಯಮಾಲ ಅವರು ನನಗೆ ಬಹಳ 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 ಇಂಪ್ರೆಸ್ ಆಯ್ತು ಸರ್. ಇಂಪ್ರೆಸ್ ಆಗಿದ್ದೇ ಕಾಸರವಳ್ಳಿ ಹತ್ರ ಹೋದೆ. ಕಾಸರವಳ್ಳಿ ಪಿಕ್ಚರ್ ಮಾಡಬೇಕು ನಾನು ಅಂತ. ಮಾಡೋಣ ಸರ್ ಅಂತ. ಅದಕ್ಕೆ ಮಾಡೋಣ ಸರ್. ಅವರು ಸುಮಾರು ದಿವಸ ಆದ್ಮೇಲೆ ಹೇಳಿದ್ರು ನನಗೆ, ನಾನು ಯಾಕೆ ಬಸಂತ್ ಕುಮಾರ್ ಅವ್ರ ಜೊತೆ ಪಿಕ್ಚರ್ ಮಾಡೋಕೆ ಅಷ್ಟು ಮನಸ್ಸು ತೋರಿಸ್ಲಿಲ್ಲ ಅಂದ್ರೆ ಅವರೇ ಎಲ್ಲಿ ಆಕ್ಟ್ ಮಾಡ್ತೀನಿ ಅಂತಾರೋ ಏನೋ ಅಂತ ಹೇಳಿ ನನಗೊಂದು ಇದಿತ್ತು. ಆಮೇಲೆ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲ ಇಲ್ಲ ಇಲ್ಲ, ಅವ್ರು ಇದರಲ್ಲಿ ಆಕ್ಟ್ ಮಾಡೋಕ್ಕಿದ್ದಿಲ್ಲ, ಅವ್ರ ಬಿಸ್ನೆಸ್ನಲ್ಲಿ is very busy, ನಿಮಗೆ ಪೂರ್ತಿ ಫ್ರೀಡಮ್ ಕೊಟ್ಟಿದ್ದಾರೆ. ಆಮೇಲೆ ಒಂದೇ ಪಿಕ್ಚರ್ ಮಾಡೋಕೆ ಅವರು ಬಂದು ಹೋಗಿಲ್ಲ, ಅವರು ಕಂಟಿನ್ಯೂಸ್ಲಿ ಪಿಕ್ಚರ್ ಮಾಡ್ತಿರ್ಬೇಕು ಅವ್ರು. ಹಾಗೆ ಆ ವಿಷಯ ಇಟ್ಕೊಂಡು ಬಂದಿದ್ದಾರೆ ಅವರು. ಆಯ್ತು ಅಂತೇಳಿ ಪಿಕ್ಚರ್ ಸ್ಟಾರ್ಟ್ ಮಾಡಿದೀವಿ ಸರ್.
ನಾಯಿ ನೆರಳು. ಭೈರಪ್ಪನವ್ರ ಮನೆಗೆ ಹೋದಿವಿ ರೈಟ್ಸ್ ತರಕ್ಕೆ. ಕಾಸರವಳ್ಳಿ ನನ್ನ ಜೊತೆನೇ ಇದ್ರು. ಆಮೇಲೆ ಸರ್ ನಮ್ಗೆ ಸ್ಟೋರಿ ರೈಟ್ಸ್ ಬೇಕು ಅಂತ ಹೇಳಿದೆ. ಓಕೆ ಬಸಂತ್ ಕುಮಾರ್ ಪ್ರೊಡ್ಯೂಸರ್ ನೀವು ಮಾಡ್ತೀರಿ ಓಕೆ, ಆದ್ರೆ ಡೈರೆಕ್ಟ್ ಮಾತ್ರ ಕಾಸರವಳ್ಳಿ ಮಾಡ್ಬೇಕು ಅಂತ. ಇಲ್ಲ ಸರ್, ಅವರೇ ಕರ್ಕೊಂಡ್ ಬಂದಿದ್ದು ನನಗೆ ಕಾಸರವಳ್ಳಿ ಮಾಡೋದು. ತಪ್ಪಾಗಿ ತಿಳ್ಕೊಬೇಡಿ, ನನಗೆ ದುಡ್ಡು ಮುಖ್ಯ ಅಲ್ಲ, ದುಡ್ಡು ನನ್ನ ಹತ್ರ ಇದೆ, ನನಗೆ ಅಂತ ಏನು ದುಡ್ಡು ಇದು ಇಲ್ಲ ನೋಡಿ, ನನ್ನ ಮನೆ ಸಿಂಪಲ್ ಇದೆ, ನನಗೆ ದುಡ್ಡು ಗಿಡ್ಡು ಬೇಕು ಅಂತಂದ್ರೆ ನಾನು ಬೇಕಾದಾಗ ಮಾಡ್ಬೋದಿತ್ತು, ಸಿಂಪಲ್ ಆಗಿದ್ದೀನಿ, ನನಗೆ ಸಾಕು, I am very happy. ನನಗೇನು ದುಡ್ಡು ಗಿಡ್ಡು ಆಸೆ ಬೇಕು. ನಾನು ರಾಜ್ಕುಮಾರ್ ಅವ್ರಿಗೆ ಈ ಪಿಕ್ಚರ್ ರೈಟ್ಸ್ ಕೇಳಿದ್ರೆ ಕೊಡ್ಲಿಲ್ಲ ನಾನು ಅವ್ರಿಗೆ, ಶಿವರಾಜ್ ಕುಮಾರ್ ಕೇಳಿದ್ರು ಕೊಡ್ಲಿಲ್ಲ ನಾನು, ಯಾಕಂದ್ರೆ ಅವ್ರು ಬೇರೆ ಡೈರೆಕ್ಟರ್ ಹೆಸರು ಹೇಳಿದ್ರು, ನಾನು ಹೇಳೋದು ಸರಿ ಇರಲ್ಲ ಅಂತ ಹೇಳಿ. ಸರ್ ನಾನು ನಿಮ್ಮ ಬಗ್ಗೆ ಕೇಳಿದ್ದೀನಿ, ಇವ್ರು ತುಂಬಾ ನೀವು ಇದು ಅಂತೇಳಿ, ನಾವು ಸ್ಕ್ರಿಪ್ಟ್ನಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೋತಾ ಇದ್ದೀವಿ, ಆ ಸ್ಕ್ರಿಪ್ಟ್ ಚೇಂಜ್ ಮಾಡಿದ್ದರೆ ನಿಮ್ಮ ಹತ್ರ ಕಳಿಸ್ತೀವಿ, ನೀವು ಅದ್ರ ಮೇಲೆ ಸಿಗ್ನೇಚರ್ ಮಾಡ್ಕೊಡ್ಬೇಕು ಸರ್, ಅದು ಒಂದೇ ಒಂದು ಕಂಡೀಷನ್ ಸರ್ ನನಗೆ. ಆಗ್ಬೋದು, ದುಡ್ಡು ಹೇಳಿ ಸರ್. ಹೇ ದುಡ್ಡು ನಾನು ಜಾಸ್ತಿ ಕೇಳಲ್ರಿ, ನೀವು ಯಾಕಷ್ಟು? ಇಲ್ಲ ಸರ್, ಒಂದಾಯ್ತು ಅಂದ್ರೆ ಒಳ್ಳೇದಲ್ಲ. ಆಯ್ತು ನಲ್ವತ್ತು ಸಾವಿರ ರೂಪಾಯಿ ಕೊಡಿ ಅಂತ. ಹೇ ಸರ್ ಆಯ್ತು ಬಿಡಿ ಸರ್, ನಾಳೆ ಬೆಳಿಗ್ಗೆ ಕೊಡ್ತೀನಿ ಸರ್ ಫುಲ್ ಅಮೌಂಟು, ಒಂದು ಅಗ್ರಿಮೆಂಟ್ ಕಳ್ಸಿಕೊಡಿ ಸರ್, ಅದೇ ನೀವು ಬರೆದು ಕಳ್ಸಿ ಕಳ್ಸಿಕೊಡಿ, ನಾನು ಸೈನ್ ಮಾಡಿ ಕೊಟ್ಬಿಡ್ತೀನಿ. ಕೊಟ್ಬಿಟ್ಟು ಮಾಡಿದರೆ ನಾಯಿ ನೆರಳು ಪಿಕ್ಚರ್ ರೆಡಿ ಆಯಿತು ಸರ್. ಓಷಿಯನ್ ಫಿಲ್ಮಿಗೆ ಹೋಯ್ತು ಅದು. ನಾಯಿ ನೆರಳಲ್ಲಿ ಪವಿತ್ರ ಲೋಕೇಶ್ ಒಬ್ಬ ಹುಡುಗ, ಲಂಡನ್ ಹುಡುಗ, ಇಲ್ಲಿಯವನೇ ಲಂಡನ್ ಹೋಗಿ ಸೆಟ್ಲ್ ಆಗಿದ್ದಾನೆ. ಪವಿತ್ರ ಲೋಕೇಶ್ ಬಿಟ್ಟರೆ ಅಂಥವ್ರು ಯಾರು ಇಲ್ಲ ಹೆಸರಿದ್ದವರು. ಅವನೊಬ್ಬ ಅವನು ಹುಡುಗ, ಆಮೇಲೆ ರಾಮರಾವನ ರಾಮಚಂದ್ರ ಅಂತ ಅವರೊಬ್ಬರು, ಬಾಕಿ ಎಲ್ಲ ಸೈಡ್ ಆರ್ಟಿಸ್ಟ್ ಅಂತ ಅಂಥವ್ರು ಹೆಸರಿದ್ದವರು ಇದನ್ನೆಲ್ಲ. ಪಿಕ್ಚರ್ ಮುಗೀತು, ಒಂದು ಅವಾರ್ಡ್ ಬಂತು, ಏಷ್ಯನ್ ಅವಾರ್ಡು, ನ್ಯಾಷನಲ್ ಅವಾರ್ಡ್ಗೆ ಹೋಯ್ತು. ಏನಾಯ್ತು ಏನೋ ಗೊತ್ತಿಲ್ಲ ಸರ್. ಸರೋಜಾ ದೇವಿಯವರು ನನಗೆ ಒಳ್ಳೆ ಪರಿಚಯ ಎಷ್ಟು ಇತ್ತು ಅಂದ್ರೆ, ಸರೋಜಾ ದೇವಿಯವರು ಚೇರ್ಮನ್, ಅಲ್ಲೇ ನಾಯಿ ನೆರಳು ಹೋಯ್ತು. ಅವಾಗ ಮೂರು ಜನ ಇವರು ನಮ್ಮ ಕರ್ನಾಟಕದಿಂದ ಜೂರಿಗಳು, ಒಬ್ರು ಕಟ್ಟೆ ರಾಮಚಂದ್ರ ಅಂತ, ಒಬ್ರು ಪಿ ಎಚ್ ವಿಶ್ವನಾಥ್, ಆಮೇಲೆ ಸರೋಜಾದೇವಿಯವರು. ಸರೋಜಾದೇವಿಯವರಿಗೆ ನಮ್ಮ ಮಿಸಸ್ ತುಂಬಾ ಕ್ಲೋಸು. ಅಲ್ಲಿ ನಮ್ದು ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೆದಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ಲಿಲ್ಲ. ಆ ಸರೋಜಾದೇವಿಗೆ ನಮ್ಮ ಮಿಸ್ಸಸ್ ಫೋನ್ ಮಾಡಿದ್ರು. ಮಿಸ್ಸಸ್ ಫೋನ್ ಮಾಡಿ ನಮ್ಮ ಮಿಸ್ಸಸ್ ಕೇಳಿದಂತೆ, ನೀವು ಎಲ್ಲಿದ್ದೀರಿ ಅಂತ. ಅವ್ರು ಅಶೋಕದಲ್ಲಿ ಇದ್ರೆ ಕಾಣ್ತದೆ, ನಾನು ಅಶೋಕದಲ್ಲಿದ್ದೀನಿ ಅಂತ ಹೇಳಿದಾರೆ ಅವರು. ನೀವೆಲ್ಲಿದ್ದೀರಿ ಅಂತ ಕೇಳಿದ್ರು. ನಮ್ದು ಗೆಸ್ಟ್ ಹೌಸ್ ಇದೆ, ಈ ಗೆಸ್ಟ್ ಹೌಸ್ ನಲ್ಲಿ ಇದೀವಿ ನಾವು ಅಂತ ಹೇಳಿ. ಆಮೇಲೆ ಅವ್ರಿಗೆ ಗೊತ್ತಾಯ್ತಂತೆ, ಇಲ್ಲ ಜೂರಿಯಲ್ಲಿ ಇದ್ದಾರೆ ಅವರು, ಈ ಟೈಮ್ನಲ್ಲಿ ನೀವು ಫೋನ್ ಮಾಡಬಾರ್ದು ಅವರಿಗೆ ಅಂತ ಹೇಳಿ. ಆ ಅವರ ಸಂಬಂಧಿಕರೊಬ್ರು ಶಾಂತಿ ಅಂತಿದ್ದಾರೆ, ರಮೇಶ್ ಅನ್ನ ಹೆಂಡತಿ ಅವರು, ಅವರು ಕನ್ವೆ ಮಾಡಿದಂತೆ ಯಾರಿಂದನೋ, ಈಗ ಜೂರಿ ಇದ್ದಾರೆ ಎಂದು. ರೇ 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 ನನಗೆ ಗೊತ್ತಾಗ್ಲಿಲ್ಲ, ನಾನು ಮಾಮೂಲು ಫೋನ್ ಮಾಡ್ದಾಗ ಮಾಡಿದೆ ಅಂತೇಳಿ. ಆಮೇಲೆ ಮಿಸ್ಸಸ್ ನನಗೆ ಹೇಳಿದ್ರು, ನಾನು ಅವ್ರಿಗೆ ಫೋನ್ ಮಾಡಿದೆ, ಈಗ ನ್ಯಾಷನಲ್ ಜೂರಿ ಅಂತ ಮಾಡಬಾರ್ದಂತೆ, ಆಯ್ತು ಬಿಡಮ್ಮ ಅಂತೇಳಿ. ಅವರು ಸಹ ಈ ಸೌಂದರ್ಯ ಪಿಕ್ಚರ್ಗೆ ಗೋಲ್ಡನ್ ಲೋಟಸ್ ಬಂತಲ್ಲ ಸರ್, ದ್ವೀಪ, ಆವಾಗ ಇವರೇ ಚೇರ್ಮನ್ನು, ಸರೋಜದೇವಿಯವರೇ ಚೇರ್ಮನ್. ಈ ಪಿಕ್ಚರ್ಗೆ ನನಗೆ ಈ ಪಿಕ್ಚರ್ ಅವರೇ ಚೇರ್ಮನ್ ಅಲ್ಲ, ಅವ್ರು ಒಂದೇ ಮಾತು ಹೇಳಿದಂತೆ ಎಲ್ಲ ಜ್ಯೂರಿಸ್ಗೆ ಎಲ್ಲ ಮುಗೀತು. ಮುಗಿದ ಮೇಲೆ ಜ್ಯೂರೀಸ್ ಹೇಳಿದ್ರಂತೆ, ಯಾವ ಪಿಕ್ಚರಿಗೆ ಕೊಡೋಣ ಅಂತ. ನಿಮ್ಮ ಕನ್ನಡ ಪಿಕ್ಚರ್ಗೆ we all agree ಅಂತ. All the Malayali Bengali juries they thought that Kannada picture ಅಂದ್ರೆ ನೈನ್ ಎರಡು ಅಂತ. ಆ ಸರ್, ಇವರು ಬರಗೂರು ರಾಮಚಂದ್ರಪ್ಪ, ಪ್ರಮೀಳಾ ಜೋಶಾಯಿ ಪಿಕ್ಚರು, ಆ ಪಿಕ್ಚರ್ ಕೊಡ್ತೀನಿ ಅಂತಂದ್ರು. ಅವಾಗ ಜೂರಿ ಸರ್, ಏನು ನೀವೇ ನಿಮ್ಮ ಇದರಲ್ಲಿ ಪಿಕ್ಚರ್ಗಳನ್ನ ಅವಾರ್ಡ್ ಕೊಟ್ಟಿದ್ದನ್ನ ನಮ್ಮ ಮಡಿಲಲ್ಲಿ ಯಾಕೆ ಹೋಗ್ತೀರಾ ನೀವು ಅಂತ ಬೆಂಗಾಲಿ ಪಿಕ್ಚರ್ ಯಾವ್ದು ಕೊಟ್ರಂತ. ಅವಾಗ ಸರೋಜಾದೇವಿ ನಾವು ಎಷ್ಟು ಕ್ಲೋಸ್ ಇದ್ದೀವಿ ಅಂದ್ರೆ ಸರ್, you cannot imagine, ಅಷ್ಟು ಕ್ಲೋಸ್ ಆಗಿದ್ವಿ ನಾವು. ಆ ಈ ಪಿಕ್ಚರ್ ಇದರಿಂದ ನಾವು ಸ್ವಲ್ಪ ದೂರ ಆಗ್ಬಿಟ್ಟಿವಿ ಸರ್ ನಾವು. ಇದಾದ ಮೇಲೆ ಯಾಕೋ ಏನೋ ಅನಿಸ್ತು, ಬೇಡ ಬಿಡು ಅಂತ ನಮ್ಮ ಮಿಸ್ಸಸ್ ಅಂದ್ರು, ಯಾಕೋ ಸರಿ ಕಾಣಲಿಲ್ರಿ ಅಂತ ಬಿಟ್ಬಿಡಿ. ಅದೇ ಹಾ ತಾಯಿ ತಾಯಿ ಪಿಕ್ಚರ್ ಅವ್ರಿಗೆ ಅದು ಕೊಟ್ಬಿಟ್ರು. ನಾನು ಆಮೇಲೆ ನಾನು ಸರೋಜಾದೇವಿ ಅವಾಗ ಒಂದು ಸಲ ಮೀಟ್ ಮಾಡಿದೆ, ಅಮ್ಮ ಆ ಪಿಕ್ಚರ್ ಕೊಟ್ರಿ, ನಂದು ಏನೂ ಅಭ್ಯಂತರ ಇಲ್ಲ ಒಬ್ರಿಗೆ, ಆದರೆ ಪನೋರಮದಲ್ಲಿ ಹೋಯ್ತಾ ಯಾವುದಾದ್ರೂ ನ್ಯಾಷನಲ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಯಾವುದಾದ್ರೂ ಒಂದೇ ಒಂದು ಫೆಸ್ಟಿವಲ್ನಲ್ಲಿ ಅದು ಪಾರ್ಟಿಸಿಪೇಟ್ ಮಾಡ್ತಾ? ಪ್ರೆಸ್ನವ್ರು ಏನ್ ಕೇಳಿದ್ರು ನಿಮಗೆ, ನೀವು ಅನ್ಯಾಯ ಮಾಡಿದ್ದೀರಿ ಅಂತ. ನಾನು, ಹೌದು ನನಗೆ ಗೊತ್ತು ನೀವು ಏನು ವಿಷಯ ಮಾತಾಡ್ತೀರಿ, ನನ್ನ ವಿಷಯ ಏನು, ಅವ್ರು ಬರ್ತಡೇ ದಿವಸ ಹೋಗಿದ್ದಾರಂತೆ ಸರ್ ಎಲ್ಲ ಪ್ರೆಸ್ನವರು, ನೀವು ಯಾವ ವಿಷಯ ಮಾತಾಡ್ತೀರಿ ಅನ್ನೋದು ಗೊತ್ತು, ದಯವಿಟ್ಟು ಆ ವಿಷಯ ಮಾತಾಡಬೇಡಿ. ಯಾವ ಪಿಕ್ಚರ್ ಕೊಟ್ಟರು ಒಂದೇ ಒಂದು ಫಿಲ್ಮ್ ಫೆಸ್ಟಿವಲ್ನಲ್ಲಿ ಒಂದೇ ಅವಾರ್ಡು ಪನೋರಮಾ ಯಾವುದಾದ್ರೂ ಇದರಲ್ಲಿ ಇದಾಯ್ತಾ ನಿಮ್ದು? ಅದಾದ ಮೇಲೆ ಸರ್ ರಾತ್ರಿ ಹನ್ನೊಂದು ಗಂಟೆಗೆ ಕಾಸರವಳ್ಳಿಯವರು ಫೋನ್ ಮಾಡ್ತಾರೆ ನನಗೆ, ಬಸಂತ್ ಕುಮಾರ್ ಅವರೇ ಬಹಳ ಸಾರಿ, ನಾನು ಅಲ್ಲಿವರೆಗೆ ನನಗೆ ನ್ಯಾಷನಲ್ ನ್ಯೂಸ್ ಗೀಸ್ ಏನೂ ಗೊತ್ತಿಲ್ಲ ಸರ್, ಇದೆಲ್ಲ ಆಮೇಲೆ ನನಗೆ ಗೊತ್ತಾಗಿದ್ದೆಲ್ಲ ಇದು. ಇವತ್ತು ನ್ಯಾಷನಲ್ ಅವಾರ್ಡ್ಗಳನ್ನ ಅನೌನ್ಸ್ಮೆಂಟ್ ಮಾಡಿದರು. ಹೌದಾ ಸರ್, ಏನಾಯ್ತು ಅಂತ ಕೇಳಿದೆ. ನಮ್ಮ ಪಿಕ್ಚರ್ಗೆ ಒಂದೂ ಅವಾರ್ಡ್ ಬರಲಿಲ್ಲ. ಹೌದಾ ಸರ್, ಹೋಗ್ಲಿ ಬಿಡಿ ಸರ್, ಏನ್ ಮಾಡೋಕ್ಕಾಗುತ್ತೆ ಅಂತ. ಇಲ್ಲ ಇಲ್ಲ, ನನ್ನಿಂದ ನಿಮ್ಗೆ ಬಹಳ ದೊಡ್ಡ ಲಾಸ್ ಆಯಿತು, I am very sorry Kasaravalli sir ಅಂತಂದು.
ಎಷ್ಟಾಗಿದೆ ಬಜೆಟ್?
ಅಲ್ಲ ಬಜೆಟು ಅದು ಸ್ವಲ್ಪ ಏನೇನೋ ಡಿವಿಷನ್ ಮಾಡಿಕೊಟ್ಟಿದ್ದೀವಿ ಸರ್ ಅದನ್ನು. ಈ ನಮ್ಮ ಹೋಟೆಲ್ನವರಿಗೆ ಊಟದ್ದು ಹಿಂಗಾಗಿ we are not correct this one, ಅದರ ಬಗ್ಗೆ ನನಗಿದು ಇಲ್ಲ. ನಾನು ಇವರಿಗೆ ಕಾಸರವಳ್ಳಿ ಕೇಳಿದೆ, ಸರ್ ಈಗೆಲ್ಲ ಮಾತಾಡೋದು ಬೇಡ, ನಾನು ಆಮೇಲೆ ಬೆಳಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಇಟ್ಟು. ಬೆಳಗ್ಗೆ ಎದ್ದು ನಮ್ಮ ಮಿಸ್ಸಸ್ ಕರ್ಕೊಂಡು ಅವ್ರ ಮನೆಗೆ ಹೋದೆ, ಕಾಸರವಳ್ಳಿ ಅವ್ರ ಮನೆಗೆ ಹೋದೆ. ವೈಶಾಲಿ ಅವರು ಭಾಳ ಕ್ಲೋಸ್ ನಮಗೆ. ಕಾಸರವಳ್ಳಿ ಬಂದರು, ಇಲ್ಲ ಬಸಂತ್ ಕುಮಾರ್ ಭಾಳ ಸರ್ ಒಂದು ನಿಮಿಷ ರೀ, ನಾನು ನಿಮ್ಮ ಹತ್ರ ಪಿಕ್ಚರ್ ಮಾಡಕ್ಕೆ ಬಂದಾಗ ಸರ್, ನನ್ನ ಪಿಕ್ಚರ್ಗೆ ಏನಾದರೂ ಅವಾರ್ಡ್ ಬರಲೇಬೇಕು ಅಂತ ನಿಮ್ಗೆ ಹೇಳಿದ್ನಾ? ಯಾವ್ದಾದ್ರು ಒಂದು ಅವಾರ್ಡ್ ಬೇಕೇ ಅಂತ ಹೇಳಿದ್ನಾ? ಇಲ್ಲ, ಹೇಳಿಲ್ಲ. ನಾನು ನಿಮ್ಗೇನು ಹೇಳಿದೆ? ಒಂದೇ ಒಂದು ಪಿಕ್ಚರ್ ಮಾಡಕ್ ನಿಮ್ಮ ಹತ್ರ ಬಂದಿಲ್ಲ ಸರ್ ನಾನು. ಸೀರೀಸ್ ಆಫ್ ಪಿಕ್ಚರ್ಸ್ ಮಾಡಕ್ ಬರ್ಬೇಕು ನಾನು. ಹಾಗೆ ಬಂದಿದ್ದೀನಿ. ಲಾಭ ನಷ್ಟದ ಪ್ರಶ್ನೆ ಇಲ್ಲ ಸರ್ ನನಗೆ. ಈ ಪಿಕ್ಚರ್ನಲ್ಲಿ ನಾವು ಲಾಭ ಕಾಣೋ ಹಾಗಿಲ್ಲ ಅಂತ ನನಗೆ ಗೊತ್ತು. ಇಂಥವೆಲ್ಲ ಪಿಕ್ಚರು ಓನ್ಲಿ ಸ್ಟೇಟಸ್ಗೋಸ್ಕರ ಮಾಡೋದು. ಒಂದು ಹೆಮ್ಮೆ ಗೌರವ ತರಕ್ಕೆ, ನನ್ನ ರಾಜ್ಯಕ್ಕೆ, ನನ್ನ ಇದಕ್ಕೆ ಒಂದು ಹೆಮ್ಮೆ ತರಕ್ಕೋಸ್ಕರ ಇಂಥ ಪಿಕ್ಚರ್ಗಳನ್ನು ಮಾಡಿದ್ರು ಸರ್. ಮೊದಲು ಒಂದೊಂದೇ ಪಿಕ್ಚರ್ ನಮ್ಮ ಲಕ್ಷ್ಮೀನಾರಾಯಣ ಮಾಡಿದವರು. ಎಷ್ಟು ಹೆಸರಿದೆ ಸರ್ ಅವ್ರದ್ದು ಇಂಡಸ್ಟ್ರಿಯಲ್ಲಿ, ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಎಷ್ಟು ಹೆಸರಿದೆ ಅವರದ್ದು. ಅದಕ್ಕೆ ಬಂದಿದ್ದೀನಿ ಅಂತ. ನಾಯಿ ನೆರಳುಗು ಸರ್ ಪನೋರಮದಲ್ಲಿ ಸಿಕ್ತು, ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ತು. ಎಂತ ಸರ್, ಎಂತ ಒಂದು ಫಿಲ್ಮ್ ಫೆಸ್ಟಿವಲ್ ನಡೀತದೆ, ಬಿಗ್ ಫಿಲ್ಮ್ ಫೆಸ್ಟಿವಲ್. ಗೋವಾ ಅಲ್ಲ ಸರ್, ಗೋವಾದಲ್ಲಿ ಅಂತೂ ಪನೋರಮಾ ಅದು ಗೋವಾನೇ ಅಲ್ವಾ? ಈ ನಮ್ಮ ವಿ ಶಾಂತಾರಾಮ್ ಅವರು ನಡೆಸ್ತಾರೆ, ವಿ ಶಾಂತಾರಾಮ್ ಅವರ ಮಗ ಮುಂಬೈನಲ್ಲಿ ಬಹಳ ದೊಡ್ಡ ಫೆಸ್ಟಿವಲ್, ಅಲ್ಲಿ ಫಸ್ಟ್ ಬಂತು ಸರ್. ಏ ಎಷ್ಟು ಅವಾರ್ಡ್ ಬಂತು ಸರ್ ನಾಯಿ ನೆರಳು. ಆಮೇಲೆ ಕಾಸರಗೋಡಿಗೆ ಹೇಳಿದೆ, ಏನ್ ಸರ್ ನೀವು ನ್ಯಾಷನಲ್ ಅವಾರ್ಡಾ, ಎಷ್ಟು ಅವಾರ್ಡ್ಗಳು ಬಂತು ನೋಡಿ ಈಗ, ಯಾಕೆ ಸರ್ ಅಂತ ಹೇಳ್ಬಿಟ್ಟು.
Chitraloka chitraloka.